ಈಗಾಗಲೇ ಇಡೀ ದೇಶ ತಲ್ಲಣಿಸುವಂಥ ಒಂದು ದುಷ್ಕೃತ್ಯವನ್ನು ಜಮ್ಮು ಕಾಶ್ಮೀರ ಭಾಗದಲ್ಲಿ ಉಗ್ರರು ಮಾಡಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ನಾನು ಇದ್ರ ಹೇಳೋದಿಷ್ಟೇ, ಯಾರು ಉಗ್ರರು ದಾಳಿ ಮಾಡಿದಾರೋ ಆ ಉಗ್ರರನ್ನು ಸದೆ ಬಡಿಯುವಂಥ ಎಲ್ಲ ತೀರ್ಮಾನಗಳನ್ನು ಇವತ್ತೇನು ಮೋದಿಜಿಯವರ ನೇತೃತ್ವದ ಕೇಂದ್ರ ಸರ್ಕಾರ ಇದೆ, ಅಮಿತ್ ಶಾ ಅವರವರ ಗೃಹ ಸಚಿವರ ನೇತೃತ್ವದ ಕೇಂದ್ರ ಸರ್ಕಾರ ಇದೆ, ಅವರು ತೆಗೆದುಕೊಳ್ಬೇಕು. ನಮ್ಮ ಎಲ್ಲ ಸಂಪೂರ್ಣ ಸಹಕಾರ ಅದಕ್ಕಿದೆ. ಯಾವುದೇ ರೀತಿಯ ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡ್ರು ಅದನ್ನು ನಾವು ಅದಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸ್ತೇವೆ. ಈ ಕಾಲದಲ್ಲಿ ಯಾವುದೇ ಟೀಕೆ ಮಾಡುವಂಥ ಸಂದರ್ಭ ಅಲ್ಲ ಇದು. ನಾವೆಲ್ಲರೂ ಒಟ್ಟಾಗಿ ನಿಂತು ಉಗ್ರರನ್ನು ಸದೆ ಬಡಿಯುವಂಥ ತೀರ್ಮಾನವನ್ನು ತೆಗೆದುಕೊಳ್ಬೇಕು. ಆ ಸದೆ ಬಡಿಯೋದಕ್ಕೆ ಎಲ್ಲರೂ ಪಕ್ಷಾತೀತವಾಗಿ ಕೇಂದ್ರ ಸರ್ಕಾರಕ್ಕೆ ಬೆಂಬಲವನ್ನು ಕೊಡಬೇಕು ಅನ್ನುವ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ನನ್ನದೇ ಕ್ಷೇತ್ರದ ಕುಣೆಮಕ್ಕಿ ಒಬ್ಬರು ಆ ಒಂದು ಪ್ರವಾಸಕ್ಕೆ ಅಂತೇಳಿ ಹೋದಂಥ ಸಂದರ್ಭದಲ್ಲಿ ಒಂದು ಪ್ರವಾಸಿ ತಾಣದಲ್ಲಿ ಈ ರೀತಿಯ ಕೃತ್ಯ ನಡೆದಿರ್ತಕ್ಕಂಥದ್ದು ಅತ್ಯಂತ ಹೇಯನೀಯ. ಅದನ್ನು ಖಂಡಿಸ್ತೇವೆ. ಜೊತೆಗೆ ಅವ್ರ ಕುಟುಂಬಕ್ಕೆ ಸಾಂತ್ವನ ಹೇಳುವಂಥ ಮತ್ತು ನಾನು ಕೂಡ ಅವ ಒಂದು ಮೃತದೇಹ ಬರುವಂಥ ಸಂದರ್ಭದಲ್ಲಿ ಅಲ್ಲಿ ಭೇಟಿ ಕೊಟ್ಟು ಅವ್ರ ಕುಟುಂಬದವರಿಗೂ ಸಾಂತ್ವನ ಹೇಳುವಂಥದ್ದು ಮತ್ತು ಸರ್ಕಾರದಿಂದ ಸಿಗುವಂಥ ಎಲ್ಲ ಸವಲತ್ತುಗಳನ್ನು ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ಸಿಗುವಂಥ ಸವಲತ್ತುಗಳನ್ನು ಕೊಡಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೇವೆ. ಇಡೀ ದೇಶ ಇವತ್ತು ದುಃಖತಪ್ತರಾಗಿದೆ ಅವರ ಆ ಒಂದು ಕೃತ್ಯಕ್ಕೆ. ಹಾಗಾಗಿ ಅವರಿಗೆ ಆ ಒಂದು ನೋವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ಎಲ್ಲ ದೇವತೆಗಳು ಕರುಣಿಸಲಿ ಅಂಥೇಳಿ ನಾನು ಹೇಳ್ತೇನೆ. ರಾಜ್ಯ ಸರ್ಕಾರದಿಂದ ಯಾವ ರೀತಿಯ ಸಹಕಾರ ಬೇಕು ಅದನ್ನು ಮಾಡೋದಕ್ಕೆ ಸಿದ್ದರಾಮಯ್ಯನವರ, DK Shivakumar ಅವರ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಂತ ಜಾರ್ಜ್ ಸಾಹೇಬರ ನೇತೃತ್ವದ ಸರ್ಕಾರ ಅದಕ್ಕೆ ಬದ್ಧವಾಗಿದೆ. ನಮ್ಮ ಗೃಹ ಸಚಿವರು ಕೂಡ ಈಗಾಗಲೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರದ ತೀರ್ಮಾನಕ್ಕೆ ನಾವು ಒಕ್ಕಲಿನ ಸಹಕಾರವನ್ನು ಕೊಡ್ತೇವೆ ಅನ್ನುವ ಮಾತನ್ನು ನಾನು ಹೇಳ್ತೇನೆ. ಬಟ್ ಅದಕ್ಕೆ ಇನ್ನೂ ಹೆಚ್ಚು ಬಿಗಿ ಆಗಬೇಕಿತ್ತು. ಇಂಥವು ಕೆಲವು ಕೃತ್ಯಗಳಾದವು. ಅವರ ಅಧಿಕಾರದಲ್ಲಿದ್ದಾಗಲೇ ಪುಲ್ವಾಮಾ ದಾಳಿ ಆಯಿತು, ಪಠಾನ್ಕೋಟ್ ದಾಳಿ ಆಯಿತು, ಇವತ್ತು ಈ ದಾಳಿ ಕೂಡ ಆಗಿದೆ. ಹಾಗಾಗಿ ಇದರ ವಿರುದ್ಧ ಉಗ್ರವಾದಂಥ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಉಗ್ರರನ್ನು ಸದೆ ಬಡಿಯುವಂಥ ಕೆಲಸಗಳು ಆಗಬೇಕು ಅನ್ನೋ ಮಾತನ್ನು ನಾನು ಹೇಳ್ತೇನೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.